ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Nandinilakshmipathi. ಸೊ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ thank you so much. ಹಾಗೆ ಯಾರೆಲ್ಲ ಶೇರ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ ಅವ್ರಿಗೂ ಕೂಡ thank you so much. ಹಾಗೆ ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಸೊ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿಂದ ವಿಡಿಯೋ ಬಂದುಬಿಟ್ಟು ಇಂಡಿಯನ್ ಬ್ಯಾಂಕಲ್ಲಿ ಕಾಲ್ಫರ್ ಮಾಡಿದ್ದಾರೆ. ಸೊ 55,920 ರೂಪಾಯಿ ಮಂತ್ಲಿ ಸ್ಯಾಲ್ರಿ ಬರುತ್ತೆ. ಇಂಡಿಯನ್ ಬ್ಯಾಂಕ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಈ ಯಾರ್ಯಾರಿಗೆ ಬ್ಯಾಂಕಲ್ಲಿ ವರ್ಕ್ ಮಾಡಬೇಕು ಅಂತ ಇಷ್ಟ ಇರೋರು ಸೊ ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಇದ್ರದ್ದು ಡೀಟೇಲ್ಸ್ ಏನು ಬೇಕು, ನಿಮಗೆ ಯಾವ್ಯಾವ ರೀತಿ ಅಪ್ಲೈ ಮಾಡ್ಬೋದು ಮತ್ತು ಎಲ್ಲೆಲ್ಲಿ ನಿಮಗೆ ಜಾಬ್ಸು ಸಿಗುತ್ತೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಸೊ ಜಸ್ಟು ಒಂದು 5 ಮಿನಿಟ್ಸ್ ಅಷ್ಟೇ ಇರೋದು ವಿಡಿಯೋ, ಸ್ವಲ್ಪ ಗಮನ ಕೊಟ್ಟು ಕೇಳಿ, ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಇಂಡಿಯನ್ ಬ್ಯಾಂಕ್ ವತಿಯಿಂದ ದೇಶದಾದ್ಯಂತ ವಿವಿಧ ಹುದ್ದೆಗಳಿಗೆ ಭರ್ತಿ ಅರ್ಹ ಅಭ್ಯರ್ಥಿಗಳನ್ನು ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. ಆಸಕ್ತ ಅಭ್ಯರ್ಥಿಗಳು ಹುದ್ದೆಗಳ ವಿವರಗಳು, ಅರ್ಹತೆ ಮತ್ತು ಅರ್ಜಿಯ ಸಲ್ಲಿಕೆ ವಿಧಾನಗಳನ್ನು ತಿಳಿದುಕೊಂಡು ನಿಯೋಜನೆಯ ಸಾಧ್ಯತೆ ಪಡೆಯಬಹುದು. ನೆಕ್ಸ್ಟು ಹುದ್ದೆಗಳ ವಿವರ ಅಂದರೆ ನಾನು ಹೇಳ್ದಂಗೆ ನಿಮಗೆ ಎಲ್ಲೆಲ್ಲ ಬ್ಯಾಂಕು, ಇಂಡಿಯನ್ ಬ್ಯಾಂಕ್ ಎಲ್ಲೆಲ್ಲಿ ಇದೆ, ನಿಮಗೆ ಎಲ್ಲಿ ಬೇಕಾದರೂ ಜಾಬು ಬೀಳ್ಬೋದು. ಅಂದರೆ ಅಪ್ಲಿಕೇಶನ್ ಹಾಕಿದವ್ರಿಗೆ ಎಲ್ಲಿ ಬೇಕಾದರೂ ಕೆಲಸ ಸಿಗ್ಬೋದು ಆಲ್ ಇಂಡಿಯಾದಲ್ಲಿ. ನಮ್ಮ ಕರ್ನಾಟಕದಲ್ಲೂ ಕೂಡ ಜಾಬ್ಸ್ ವೇಕೆನ್ಸೀಸ್ ಖಾಲಿ ಇದೆ, ಓಕೆನಾ? ಕರ್ನಾಟಕದಲ್ಲಿ ಬ್ಯಾಂಗ್ಳೂರ್ನಲ್ಲೂ ಜಾಬ್ಸು ವೇಕೆನ್ಸಿ ಇಂಡಿಯನ್ ಬ್ಯಾಂಕ್ದು ಇದೆ. ಸೊ ನಿಮಗೆ ಅಲ್ಲೂ ಸಿಗ್ಬೋದು. ಹುದ್ದೆಯ ಹೆಸರು ಅಪ್ರೆಂಟಿಸ್, ಓಕೆನಾ? ಒಟ್ಟು ಹುದ್ದೆಗಳ ಸಂಖ್ಯೆ 1500. ಕರ್ನಾಟಕದಲ್ಲಿ ಖಾಲಿ ಇರುವ ಹುದ್ದೆಗಳು ನೋಡಿ, ನಾನು ಜಸ್ಟ್ ಇವಾಗಷ್ಟೇ ಹೇಳಿದೆ, ಕರ್ನಾಟಕದಲ್ಲೂ ನಿಮಗೆ ವೇಕೆನ್ಸೀಸ್ ಇದೆ 42. ಕಾರ್ಯಸ್ಥಳ ನಿಮಗೆ ಭಾರತದೆಲ್ಲೆಡೆ ಬ್ಯಾಂಕಿನ ವಿವಿಧ ಶಾಖೆಗಳಲ್ಲಿ, ಅಂದರೆ ಎಲ್ಲೆಲ್ಲಿ ಬ್ರಾಂಚಸ್ ಬರುತ್ತೋ ಅಲ್ಲೆಲ್ಲ ನಿಮಗೆ ಬೀಳ್ಬೋದು. ಸೊ ಬಟ್ ಯಾರು ಬೆಂಗಳೂರಲ್ಲಿ ಇರ್ತಾರೋ ಅವರಿಗೆಲ್ಲ ಅಲ್ಲಲ್ಲೇ ನಿಯರೆಸ್ಟ್ ಪ್ಲೇಸ್ ಮಾಡ್ತಾರೆ. ಮತ್ತು ಇನ್ನೊಂದು ವಿಷಯ ಏನಂತಂದರೆ ಬ್ಯಾಂಕಿಂಗ್ ಜಾಬ್ಸು ಸಿಗೋದು ತುಂಬಾ ಕಷ್ಟ. ಸೊ ಯಾರಿಗೇನಾದರೂ ಇನ್ ಕೇಸ್ ಆಫ್ ಜಾಬ್ ಸಿಕ್ತು ಅಂತಂದರೆ ದಯವಿಟ್ಟು ಯಾರೂ ಬಿಡಬೇಡಿ. ಯಾಕಂದರೆ ಒಂದು 2 ಮಂತ್ಸ್ 3 ಮಂತ್ಸ್ ಅಷ್ಟೇ ಕಷ್ಟಪಡಬೇಕಾಗುತ್ತೆ ನೀವು. ಅದಾದಮೇಲೆ ನೀವು ಟ್ರಾನ್ಸ್ಫರ್ಸ್ ತೊಗೋಬೋದು. ಮೇಲಧಿಕಾರಿಗಳಿಗೆ ಲೆಟ್ರ್ ಹಾಕಿ, ಇಲ್ಲ ಅಂತಂದರೆ ನೀವು ರಿಕ್ವೆಸ್ಟ್ ಮೇರೆಗೆ ಮಾಡಿಕೊಂಡ್ರೆ ಅವರು ಟ್ರಾನ್ಸ್ಫರ್ಸ್ನ ಕೊಡ್ತಾರೆ. ಯಾಕೆ ಅಂತಂದರೆ ನಾನು ಗವರ್ನಮೆಂಟ್ ಎಂಪ್ಲಾಯ್ ಆಗಿ ವರ್ಕ್ ಮಾಡಿರೋದ್ರಿಂದ ಬಿಫೋರು ನನಗೆ ಈ ಗೌರ್ನಮೆಂಟ್ಸಲ್ಲಿ ಏನೇನು ಹೇಗೆ ಹೇಗಿರುತ್ತೆ ಅನ್ನೋದು ಗೊತ್ತಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಓಕೆನಾ? 100% ನಿಮಗೆ ಟ್ರಾನ್ಸ್ಫರ್ಸ್ ಕೊಡ್ತಾರೆ. ಒಂದು ಸ್ವಲ್ಪ ಇದಾಗುತ್ತೆ ಅಷ್ಟೇ, ಕಷ್ಟ ಆಗುತ್ತೆ. ನೀವು ರಿಕ್ವೆಸ್ಟ್ ಮಾಡಿಕೊಂಡು ಮತ್ತೆ ಅವರು ಓಕೆ ಅಂತ ಅಂದು ಮತ್ತೆ ನೀವು ಟ್ರಾನ್ಸ್ಫರ್ ತೊಗೊಳೋದಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ. ಬಟ್ ನಿಮಗೆ 100% ಟ್ರಾನ್ಸ್ಫರ್ ಸಿಗುತ್ತೆ. ಮತ್ತು ಕನಿಷ್ಠ 20 ವರ್ಷ ಆಗಿರಬೇಕು. ನೋಡಿ, ಬಿಫೋರ್ ಎಲ್ಲ ಗೌರ್ಮೆಂಟ್ ಜಾಬ್ಸ್ಗೂ ಮತ್ತು ನಾರ್ಮಲ್ ಜಾಬ್ಸ್ಗೂ 18 ವರ್ಷ ಕೇಳ್ತಾರೆ. ಬಟ್ ಇವ್ರು ಯಾಕೆ 20 ಇಯರ್ಸ್ ಕೇಳಿದ್ದಾರೆ ಅಂದರೆ ಇದು ಬ್ಯಾಂಕಿಂಗ್ ಜಾಬು. ಸೊ ಅಟ್ಲೀಸ್ಟು ಬೇರೆ ಕಡೆ ಎಲ್ಲಾದರೂ ವರ್ಕ್ ಮಾಡಿ, ಯಾವುದೇ ವರ್ಕ್ ಆಗಿದ್ರು ಸರಿ, ಒಂದು ಸ್ವಲ್ಪ ಕೆಲಸ ಮಾಡಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ಈಗ 18 ಇಯರ್ಸ್ ಅಂದರೆ ತುಂಬ ಚಿಕ್ಕವ್ರು ಇರ್ತಾರೆ, ಅವ್ರಿಗೆ ಅಷ್ಟು ಕೆಲಸದ ಅನುಭವ ಇರೋದಿಲ್ಲ. ಅದಕ್ಕೆ ಇವರು ಸ್ಟಾರ್ಟಿಂಗ್ 20 ಇಯರ್ಸಿಂದ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಗರಿಷ್ಠ 28 ವರ್ಷದವರೆಗೂ ನೀವು ಅಪ್ಲೈ ಮಾಡ್ಕೋಬೋದು. ವಯೋಮಿತಿ ಸಡಿಲಿಕೆ OBC 3 ವರ್ಷ, ಪರಿಶಿಷ್ಟ ಜಾತಿ ಪಂಗಡ, PWD ಇವರೆಲ್ಲರೂ ಅಪ್ಲೈ ಮಾಡ್ಕೋಬೋದು. ಹಾಗೆ ಆಯ್ಕೆ ವಿಧಾನ ನಿಮಗೆ ಆಯ್ಕೆ ವಿಧಾನ, ಅವ್ರು ಹೇಗೆ ನಿಮಗೆ ನೀವು ಅಪ್ಲಿಕೇಶನ್ ಹಾಕಾದ್ಮೇಲೆ ನಿಮ್ಮನ್ನ ಹೇಗೆ ಅವರು ರಿಕ್ರೂಟ್ಮೆಂಟ್ ಮಾಡೋದು ಅಂತ ಅಂದರೆ, ಫಸ್ಟು ಆನ್ಲೈನ್ ಪರೀಕ್ಷೆ ಇರುತ್ತೆ ನಿಮಗೆ, ಅದನ್ನು ಅಟೆಂಡ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟು ಅದರಲ್ಲಿ ಪರೀಕ್ಷೆಯಲ್ಲಿ ನೀವು ಪಾಸ್ ಆದರೆ ದಾಖಲಾ ಪರಿಶೀಲನೆ, ಅಂದರೆ ನಿಮ್ದು ಏನೇನು ಡಾಕ್ಯುಮೆಂಟ್ಸ್ ಇದೆಯೋ ಅದ್ರ ಬಗ್ಗೆ ಚೆಕ್ ಮಾಡ್ತಾರೆ. ಹಾಗೆ ಸ್ಥಳೀಯ ಭಾಷಾ ಪರೀಕ್ಷಾ ಅಂದರೆ ನಿಮಗೆ ನೀವು ಏನು ಪ್ರೆಸೆಂಟ್ ಇದ್ದೀರೋ ಅಲ್ಲಿನ ಸ್ಥಳೀಯ ಭಾಷೆ ನಿಮಗೆ ಬರಬೇಕು. ಯಾಕೆ ಅಂತ ಅಂದರೆ ಈಗ ನೋಡಿ ಎಷ್ಟೊಂದು ಜನ ನೀವೇ ನೋಡಿರ್ಬೋದು, ಯೂಟ್ಯೂಬ್ಸಲ್ಲಾಗಿರ್ಬೋದು ಇಲ್ಲ ಮೀಡಿಯಾಸ್ಗಳಲ್ಲಾಗಿರ್ಬೋದು, ಈ ಮೇಯ್ನ್ ಸ್ಥಳೀಯ ಭಾಷಾ ಪರೀಕ್ಷೆ ಯಾಕೆ ಅಂತ ಅವ್ರು ಕೊಟ್ಟಿರೋದ್ರ ಬಗ್ಗೆ ಉದಾಹರಣೆ ಹೇಳ್ತಾ ಇದ್ದೀನಿ. ಈಗ ನಾವು ಇಲ್ಲಿ ಕನ್ನಡದವ್ರು ಇರ್ತೀವಿ, ಓಕೆನಾ? ಪ್ರೆಸೆಂಟ್ ಈ ಬ್ಯಾಂಗ್ಳೂರಲ್ಲಿದ್ದಾಗ ಈಗ ಬ್ಯಾಂಕಿಂಗಲ್ಲಿ ನಾವು ಯಾವುದೋ ಯಾವುದೋ ಭಾಷೆ ಅಂದರೆ ಸ್ಥಳೀಯ ಭಾಷೆ ಅಂತಂದರೆ ಆ ಬ್ಯಾಂಕ್ ಎಲ್ಲಿರುತ್ತೋ ಅದಕ್ಕೆ ಸಂಬಂಧಪಟ್ಟಂಥ ಲ್ಯಾಂಗ್ವೇಜಸ್. ಅಂದರೆ ನಾವು ಇವಾಗ ಕರ್ನಾಟಕದಲ್ಲಿ ಸ್ಟೇ ಆಗಿದೆ, ನಮಗೆ ಪೂರ್ತಿ ಕನ್ನಡ ಬರಬೇಕು. ಇವಾಗ ನಮ್ಮನ್ನು ತೊಗೊಂಡೋಗ್ಬಿಟ್ಟು ಬೇರೆ ಕಡೆ ಹಾಕಿದ್ರೆ ಅಲ್ಲಿ ಹಿಂದಿ ಮಾತಾಡ್ತಾ ಇರ್ತಾರೆ. ಸೊ ಅವ್ರಿಗೂ ನಮಗೂ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಈಗ ಎಷ್ಟೊಂದು ಜನ ಕನ್ನಡದಲ್ಲಿ ಮಾತಾಡು ಕನ್ನಡದಲ್ಲಿ ಮಾತಾಡು ಅಂತ ಎಷ್ಟೊಂದು ಜನ ವೀಡಿಯೋಗಳೆಲ್ಲ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಅವರು ಆ ಸ್ಥಳೀಯ ಭಾಷೆ ಕಲ್ತಿರೋರಿಗೆ, ಅಂದರೆ ಈಗ ಆಲ್ಮೋಸ್ಟ್ ಕರ್ನಾಟಕದಲ್ಲಿರೋರಿಗೆಲ್ಲ ಕನ್ನಡ ಬಂದೇ ಬರುತ್ತೆ. ಬಟ್ ಕೆಲವರು ಬೇರೆ ಅಪ್ಲೈ ಅಂದರೆ ಆ ಸ್ಥಳಕ್ಕೆ ಹೋಗೋರು Hindi at least in case of ಕರ್ನಾಟಕದವರು ಬೇರೆ ಕಡೆಗೆ ಹೋದರೆ ಹಿಂದಿ ಬಂದಬೇಕು, ಅಟ್ಲೀಸ್ಟು ಮ್ಯಾನೇಜ್ ಮಾಡೋ ಅಷ್ಟು ಹಿಂದಿ ಬಂದಿರಬೇಕು, ಇಂಗ್ಲೀಷ್ ಬರಬೇಕು, ಓಕೆನಾ? ಸೊ ಇಲ್ಲಿ ಅವ್ರಿಗೆ ಕನ್ನಡ ಅಂದರೆ ನೀವು ಯಾವ್ಯಾವುದು ಸ್ಥಳೀಯ ಭಾಷೆ ಅಂತಂದರೆ ಆ ಜಾಗದಲ್ಲಿ ಹಾಕ್ತಾರೋ ಆ ಭಾಷೆಗೆ ಸಂಬಂಧಪಟ್ಟಂಗೆ ಅವರು ನಿಮ್ಮನ್ನು ಕೇಳ್ತಾರೆ, ಮತ್ತು ಮಾತಾಡೋಕ್ಕೆ ಇದು ಮಾಡ್ತಾರೆ, ಅಂದರೆ ಮಾತಾಡಿಸ್ತಾರೆ, ಮತ್ತು ಆ ಭಾಷೆ ಗೊತ್ತಿದೆಯಾ ಅಂತ ತಿಳ್ಕೊತಾರೆ. ಅದ್ರದ್ದೊಂದು ಸ್ಮಾಲ್ ಪರೀಕ್ಷೆ ಇರುತ್ತೆ, ಓಕೆನಾ? ಪರೀಕ್ಷಾ ಕೇಂದ್ರಗಳು ನಿಮಗೆ ಎಲ್ಲೆಲ್ಲಿ ಬೀಳ್ಬೋದು ಅಂತ ಅಂದರೆ ಎಕ್ಸಾಮ್ ಸೆಂಟರ್ ನೀವು ಅಪ್ಲೈ ಮಾಡಾದ್ಮೇಲೆ ನಿಮಗೆ ಹಾಲ್ ಟಿಕೆಟ್ ಬರುತ್ತೆ ಒಂದು, ಓಕೆನಾ? ಹಾಲ್ ಟಿಕೆಟು ಆನ್ಲೈನಲ್ಲೇ ಬರುತ್ತೆ, ನೀವೆಲ್ಲೂ ತೊಗೊಳ್ಳೋ ಹಾಗಿಲ್ಲ ಹೋಗಿ. ಆ ಆನ್ಲೈನಲ್ಲಿ ಏನು ಹಾಲ್ ಟಿಕೆಟ್ ಬರುತ್ತೆ, ಸೊ ಅದು ಅದರಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತಾರೆ ಬ್ಯಾಂಗ್ಳೂರು, ಹುಬ್ಳಿ, ಧಾರವಾಡ, ಮೈಸೂರು, ಮಂಗಳೂರು ಇಷ್ಟು ಕಡೆ ನಿಮಗೆ ಸೆಂಟರ್ಸ್ ಬೀಳುತ್ತೆ. ಸೊ ನೀವು ಯಾವ ಕಾಲೇಜಲ್ಲಿ ಸೆಂಟರ್ ಬೀಳುತ್ತೆ ಅಂತ ನಿಮಗೆ ಹೇಳ್ತಾರೆ ಅವರು, ಅದರಲ್ಲೇ ಎಲ್ಲ ಮೆನ್ಷನ್ ಆಗಿದೆ, ಅದ್ರ ಬಗ್ಗೆ ಏನೂ ಟೆನ್ಷನ್ ಬೇಡ. ಸೊ ಆದರೆ ನಿಮಗೆ ಎಕ್ಸಾಮ್ ಸೆಂಟರ್ ಬೀಳೋದು ಬೆಂಗಳೂರವ್ರಿಗೆ ಬೀಳುತ್ತೆ, ಹುಬ್ಬಳ್ಳಿ, ಧಾರವಾಡ, ಮೈಸೂರು, ಮಂಗಳೂರು ಅವ್ರದ್ದು ಎಲ್ಲೆಲ್ಲಿರುತ್ತೋ ಅವ್ರಿಗೆ ಸೆಂಟರ್ಸ್ ಬೀಳುತ್ತೆ, ಓಕೆನಾ? ಸೊ ಇನ್ನೊಂದು ಸರಿ ಹೇಳ್ತೇನೆ, ಇಂಡಿಯನ್ ಬ್ಯಾಂಕ್ಗೆ ಜಾಬ್ಗೆ ಕಾಲ್ ಫಾರ್ ಮಾಡಿರೋದು 55,920 ರೂಪಾಯಿ. ಸೊ ಯಾರೆಲ್ಲ ಅಪ್ಲೈ ಮಾಡಬೇಕು, ಬ್ಯಾಂಕಲ್ಲಿ ವರ್ಕ್ ಮಾಡಬೇಕು ಅಂತಿದ್ದೀರಾ ಅಥವಾ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಬೇಕು ಅಂತಿದ್ದೀರಾ, ದಯವಿಟ್ಟು ಅಪ್ಲೈ ಮಾಡಿ, ಓಕೆನಾ? ಸೊ ಹಾಗೆ ಶಾಖೆಯ ಪ್ರಕಾರ ಇದು ಒಂದು ನಿಮಿಷ, ಅರ್ಜಿ ಸಲ್ಲಿಸುವ ವಿಧಾನ, ಓಕೆನಾ? ನಾನು ಕಮ್ಮಿನೇ ಮಾಡ್ತೀನಿ ವೀಡಿಯೋನ, ಯಾಕಂದರೆ ಯಾರು ನೋಡಲ್ಲ, ಸ್ಕಿಪ್ ಮಾಡಿಬಿಡ್ತೀರಾ. ಬಟ್ ಡೀಟೇಲ್ಸ್ ಫುಲ್ಲು ಬೇಕು ಅಂತಲೇ ಇದು ಮಾಡ್ತಾ ಇರೋದು. ಅಧಿಕೃತ ಸೂಚನೆಯನ್ನು ಓದಿ, ವೆಬ್ಸೈಟಿಗೆ ಭೇಟಿ ನೀಡಿ ಅಥವಾ ನೇರ ಲಿಂಕ್ ಮೂಲಕ ಅರ್ಜಿ ತೆರೆಯಿರಿ. ನೋಡಿ, ಅಧಿಕೃತ ಅಧಿಸೂಚನೆಯನ್ನು ಓದಿ ಅಂದರೆ ಫಸ್ಟು ನೀವು ಇನ್ಸ್ಟ್ರಕ್ಷನ್ಸ್ನ ಓದಿ. ಬ್ಯಾಂಕ್ಗೆ ಅಪ್ಲೈ ಮಾಡೋಕ್ಕೆ ಮುಂಚೆ ಗಡಿಬಿಡಿನಲ್ಲಿ ಅಪ್ಲೈ ಮಾಡಬೇಡಿ, ಯಾಕಂದರೆ ನಿಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದ್ದು ನೀವೆಲ್ಲ ಪರ್ಫೆಕ್ಟಾಗಿದ್ರೂ ಏನೋ ಸಮ್ಟೈಮ್ ಮಿಸ್ಟೇಕ್ ಆಗಿದ್ದಾಗ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಓಕೆನಾ? ಸೊ ನೆಕ್ಸ್ಟ್ ಬಂದುಬಿಟ್ಟು ವೆಬ್ಸೈಟ್ಗೆ ಭೇಟಿ ನೀಡಿ ಅಥವಾ ನೇರ ಲಿಂಕ್ ಮೂಲಕ ಅರ್ಜಿ ತೆರೆಯಿರಿ. ನಾನು ವೆಬ್ಸೈಟು ಕೂಡ ಹಾಕ್ತೀನಿ, ಸೊ ಲಿಂಕ್ನ ಓಪನ್ ಮಾಡಿ ನೀವು ಅಪ್ಲೈ ಮಾಡಿ. ಮತ್ತು ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಇದ್ರದ್ದು ಲಿಂಕ್ ಹಾಕ್ತೀನಿ ನಾನು, ಎಲ್ಲಿ ಯಾವುದು ಇದರಲ್ಲಿ ಬಿಟ್ಟಿದ್ದಾರೆ ಅಂತ. ಸೊ ಅದನ್ನು ಚೆಕ್ ಮಾಡ್ಕೊಳ್ಳಿ. ಹಾಗೆ ಪಟ್ಟಿ ಮಾಡಿದ್ದ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ.
ಅಂದರೆ ಅವ್ರು ಏನೇನು ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ ನಿಮಗೆ ಇದಕ್ಕೆ. ಸಾರಿ, ಇನ್ನೊಂದು ಹೇಳೋದೇ ಮರ್ತೋದೆ ನೋಡಿ, ಇದಕ್ಕೆ ಕಂಪಲ್ಸರಿ ಬೇಕಾಗಿರೋದು ಡಿಗ್ರಿ ಅಷ್ಟೇ, ವಿದ್ಯಾರ್ಹತೆ ಇನ್ನೇನೂ ಕೇಳಿಲ್ಲ ಅವರು. ಹಾಗೆ ಮತ್ತು ಅಗತ್ಯ ಮಾಹಿತಿ ತುಂಬಿ ಪರಿಶೀಲಿಸಿ, ಅಂದರೆ ನೀವು ಅಪ್ಲಿಕೇಶನ್ನ ಕರೆಕ್ಟಾಗಿ ಫಿಲ್ ಮಾಡಿ ಒಂದ್ಸಲಿ ಚೆಕ್ ಮಾಡಿ ಆಮೇಲೆ ಅಪ್ಡೇಟ್ ಕೊಡಿ. ಹಾಗೆ ಇದಕ್ಕೆ ಡಾಕ್ಯುಮೆಂಟ್ಸ್ ಬೇಕಾಗಿರೋದು ಜಸ್ಟು ಪದವಿ ಸರ್ಟಿಫಿಕೇಟ್ ಅಷ್ಟೇ ಅವ್ರು ಮೆನ್ಷನ್ ಮಾಡಿದ್ದಾರೆ. ಅರ್ಜಿ ಶುಲ್ಕ ಪಾವತಿಸಿ ಅರ್ಜಿ ಸಲ್ಲಿಕೆ ಪೂರ್ಣಗೊಳಿಸಿ. ಹೌದು ನೋಡಿ, ಇದಕ್ಕೆ ನೀವು ಒಂದು ಸ್ವಲ್ಪ ಪೇ ಮಾಡಲೇಬೇಕು. ಅರೌಂಡ್ ನಿಮಗೆ 500 ಒಳಗೆ ಅಷ್ಟೇ ಬರುತ್ತೆ, ಜಾಸ್ತಿ ಬರೋದಿಲ್ಲ. ಓಕೆನಾ? ಅರ್ಜಿ ಶುಲ್ಕ ಮತ್ತು ಇನ್ನೊಂದು ಏನಂತ ಅಂದರೆ ಗೌರ್ಮೆಂಟ್ ಎಂಪ್ಲಾಯಿಗೆ ಮಿನಿಮಮ್ಮು 1000ಇಂದ ಹಿಡಿದು, ಸಾರಿ, 100ಇಂದ ಹಿಡಿದು 1000ವರೆಗೂ ಇರುತ್ತೆ. ಅಂದರೆ ಒಂದು ಸಮ್ಟೈಮ್ಸ್ 500 ಬೀಳ್ಬೋದು, ಒಂದು ಸಮ್ಟೈಮ್ಸ್ 600 ಬೀಳ್ಬೋದು, 700, 800 ಅಂತ ಅಷ್ಟೇ. ಓಕೆನಾ? ಅದನ್ನು ಕೂಡ ನಿಮಗೆ ಅಪ್ಲಿಕೇಶನಲ್ಲಿ ಮೆನ್ಷನ್ ಮಾಡಿರ್ತಾರೆ ಅಪ್ಲೈ ಮಾಡೋಕ್ಕೆ ಮುಂಚೆ. ಸೊ ನಾನು ಒಂದ್ಸಲ ಹೇಳ್ಬಿಡ್ತೀನಿ, ಚೆಕ್ ಮಾಡಿ ಎಷ್ಟು ಅಂತ. ಓಕೆನಾ? ಸೊ ನಿಮಗೆ ಅಪ್ಲಿಕೇಶನ್ ನೋಡಿ, ಇವಾಗ ಸಾಮಾನ್ಯ OBC, EWDC ಇದಕ್ಕೆ ಈ ಕ್ಯಾಸ್ಟಿಗೆ ಸಂಬಂಧಪಟ್ಟವರು 800 ರೂಪಾಯಿ ಪೇ ಮಾಡಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, PWBD ಅಂತ ಇದೊಂದು ಕ್ಯಾಸ್ಟ್ಗಳು ಡಿಫ್ರೆಂಟ್ ಬರುತ್ತೆ, ಅದನ್ನು ಡಿವೈಡ್ ಮಾಡಿರ್ತಾರೆ. ಸೊ ಅವ್ರಿಗೆ ಬಂದ್ಬಿಟ್ಟು ಬರೀ 175 ರೂಪಾಯಿ. ಓಕೆನಾ? ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಪ್ಲೈ ಮಾಡಿ. ಶುಲ್ಕ ಪಾವತಿ ವಿಧಾನ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ನೀವು ಯಾರಿಗೂ ಪೇ ಮಾಡೋಂಗಿಲ್ಲ. ಇದನ್ನು DD ಮುಖಾಂತರ ಕಟ್ಟಬೇಕು, ಡೆಬಿಟು, ಕ್ರೆಡಿಟ್ ಕಾರ್ಡು ಅಥವಾ ನೆಟ್ ಬ್ಯಾಂಕಿಂಗು. ಸೊ DD ಇಲ್ಲ ಇವಾಗ, DDನೂ ಕಟ್ಬೋದು ಬ್ಯಾಂಕಿಗೆ ಹೋಗಿ ನೀವು, ಅವರು ಡೀಟೇಲ್ಸ್ ಕೊಡ್ತಾರೆ. ಸೊ ಆದರೆ ಇವಾಗ ಬೆಸ್ಟು ನಿಮಗೆ ಇಂಡಿಯನ್ ಬ್ಯಾಂಕ್ದು ಬಂದುಬಿಟ್ಟು, ಇಂಡಿಯನ್ ಬ್ಯಾಂಕ್ ಆಗಿರೋದ್ರಿಂದ ಅದು ಡೆಬಿಟ್ ಕಾರ್ಡಲ್ಲಿ ಪೇ ಮಾಡ್ಬೋದು, ನಿಮ್ಮ ಕ್ರೆಡಿಟ್ ಕಾರ್ಡಲ್ಲಿ ಪೇ ಮಾಡ್ಬೋದು, ಅಥವಾ ನೆಟ್ ಬ್ಯಾಂಕಿಂಗಲ್ಲೂ ಕೂಡ ನೀವು ಪೇ ಮಾಡ್ಬೋದು. ಅದು ಡೈರೆಕ್ಟ್ ಇಂಡಿಯನ್ ಬ್ಯಾಂಕ್ಗೆ ಹೋಗುತ್ತೆ. ಸೊ ಅದ್ರ ಬಗ್ಗೆ ಏನೂ ಟೆನ್ಷನ್ ಬೇಡ ನಿಮಗೆ. ಸೊ ಓಕೆನಾ? ಎಲ್ಲರಿಗೂ ಗೊತ್ತಾಗಿದೆ ಅನ್ಕೋತೀನಿ ನಾನು ಡೀಟೇಲ್ಸ್ ಹೇಳಿರೋದು. ಹಾಗೆ ಇದ್ರದ್ದೆಲ್ಲ ಲಿಂಕ್ನ ನನ್ನ ಡಿಸ್ಕ್ರಿಪ್ಷನಲ್ಲೇ ಹಾಕಿರ್ತೀನಿ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಇಂಡಿಯನ್ ಜಾಬ್ ಬ್ಯಾಂಕ್ನಲ್ಲಿ ಜಾಬ್ ಮಾಡಬೇಕು ಅಂತ, ಸೊ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಡೌಟ್ಸು, ಏನಾದರೂ ಕ್ಲಾರಿಫೈ ಬೇಕು, ಇಲ್ಲ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು 100% ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ನಿಮಗೂ ಅಪ್ಲಿಕೇಶನ್ ಹಾಕೋಕ್ಕೂ ಕೂಡ ಹೆಲ್ಪ್ ಮಾಡ್ತೀನಿ, ಏನೇನು ಪ್ರಾಬ್ಲಮ್ ಆಗಿದ್ರು. ಓಕೆನಾ? ಯಾಕೆಂದರೆ ನಾನು ಇದನ್ನು ಅಪ್ಲಿಕೇಶನ್ನ ಓಪನ್ ಮಾಡಿ ಚೆಕ್ ಮಾಡಿನೇ ನಾನು ನಿಮಗೆ ಹೇಳ್ತಾ ಇರೋದು. ಹಾಗೆ ಅರ್ಜಿ ಆರಂಭ ದಿನಾಂಕ ಆಲ್ರೆಡಿ ಜುಲೈ 18ಇಂದಾನೇ ಸ್ಟಾರ್ಟ್ ಆಗಿದೆ ಇದನ್ನು ಅಪ್ಲೈ ಮಾಡಲಿಕ್ಕೆ. ಸೊ ಲಾಸ್ಟ್ ಡೇಟ್ ಬಂದ್ಬಿಟ್ಟು ನಿಮಗೆ ಆಗಸ್ಟ್ 7, 2025ವರೆಗೂ ಇರುತ್ತೆ. ಅಲ್ಲಿವರೆಗೂ ನೀವು ಅಪ್ಲೈ ಮಾಡ್ಬೋದು. ಬಟ್ ಬೇಗ ಬೇಗ ಅಪ್ಲೈ ಮಾಡ್ಕೊಳ್ಳಿ. ಜಸ್ಟ್ ಇದಕ್ಕೆ ಸರ್ಟಿಫಿಕೇಟು, ನೀವೇನು ಡಿಗ್ರಿ ಮಾಡಿದ್ದೀರಾ ಆ ಸರ್ಟಿಫಿಕೇಟ್ ಇಟ್ಕೊಂಡು ಹೋದರೆ ಸಾಕು ಅಷ್ಟೇ. ಆರಾಮ್ಸೆ ನೀವು ಡಿಗ್ರಿ ಸರ್ಟಿಫಿಕೇಟು ಆ್ಯಂಡ್ ಕೈಯಲ್ಲಿ 800 ರೂಪಾಯಿ, ಅಂದರೆ ಅಲ್ಲಿ ಯಾರು ಮೆನ್ಷನ್ ಮಾಡಿದ್ದಾರೆ ಆ ಕ್ಯಾಸ್ಟ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಸೊ ಅಷ್ಟು ಇಟ್ಕೊಂಡೋದ್ರೆ ಅಮೌಂಟು ಮತ್ತು ಡಿಗ್ರಿ ಸರ್ಟಿಫಿಕೇಟ್ ಇಟ್ಕೊಂಡೋದ್ರೆ ಇವತ್ತೇ ಈಗಲೇ ಆನ್ಲೈನಲ್ಲಿ ನೀವು ಅಪ್ಲೈ ಮಾಡ್ಬೋದು. ಸೊ ಹಾಗೆ ನೀವು ಅರ್ಜಿಗಳನ್ನ ಹಾಕಬೇಕಾದ್ರೆ ನಿಮ್ಮದು ಏನೇನು ಡಾಕ್ಯುಮೆಂಟ್ಸ್ ಇದೆ ಅದನ್ನು ಅಪ್ಲೋಡ್ ಮಾಡಿ ಓಪನ್ ಮಾಡಿ, ಇದೇನಾ ನನ್ನ ಫೈಲು ಅಂತ. ಯಾಕಂದರೆ ಕೆಲವೊಂದ್ಸಲ ಸಿಸ್ಟಮಲ್ಲಿ ನಾವು ಸೇವ್ ಮಾಡಿದಾಗ ನನಗೆ ಆ ಥರ ಆಗಿದೆ ಪ್ರಾಬ್ಲಮ್ಸು.
ಸಿಸ್ಟಮಲ್ಲಿ ನಾವು ಸೇವ್ ಮಾಡಿದಾಗ ಅದು ನಾವೇನೋ ಫೈಲ್ ನೇಮ್ ಏನು ಕರೆಕ್ಟಾಗಿ ಕೊಟ್ಟಿರಲ್ಲ, ಜಸ್ಟ್ ಡೆಸ್ಕ್ಟಾಪ್ ಮೇಲೆ ಸೇವ್ ಮಾಡ್ಕೊಂಡಿರ್ತೀವಿ, ಏನೋ ಅಪ್ಲಿಕೇಶನ್ ಇದು ಏನೋ ಸ್ಕ್ಯಾನ್ ಮಾಡ್ಕೊಂಡಿರ್ತೀವಿ, Aadhaar card PAN card confuse ಆಗಿ ಇನ್ನೊಂದು ಅದ್ಲಿ ಬದಲಿ ಆಗಿಬಿಡುತ್ತೆ. ಸೊ ಕರೆಕ್ಟಾಗಿ ಒನ್ಸ್ ಅಪ್ಲಿಕೇಶನ್ ಎಲ್ಲ ನೋಡಿ ಅಪ್ಲೈ ಮಾಡಿ ಆಮೇಲೆ ಒಂದ್ಸಲಿ ಚೆಕ್ ಮಾಡಿ ಡೀಟೇಲ್ಸ್ನ ಲಾಸ್ಟಲ್ಲಿ ಸಬ್ಮಿಟ್ ಕೊಡಿ ನಿಮಗೆ ಓಕೆ ಆದಮೇಲೆ, ಓಕೆನಾ? ಸೊ ಹಾಗಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಗೂ thank you so much, ನನಗೆ ಸಪೋರ್ಟ್ ಮಾಡಿ ಹೀಗೆ. ಸೊ ನನ್ನ ಕೆಲವು ಇನ್ನು ನೆಕ್ಸ್ಟು ಯಾವುದ್ಯಾವುದು ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಲೋನ್ ಆಗಿರ್ಬೋದು, ಸೊ ವಿದ್ಯಾರ್ಥಿ ವೇತನ ಸ್ಕಾಲರ್ಶಿಪ್ ಆಗಿರ್ಬೋದು, ಸೊ ಹಾಗೆ ಇದು ಮುಂದೆ ವೀಡಿಯೋನ ಮಾಡ್ತೀನಿ. ಹಾಗೆ ಇನ್ನೊಂದು ವಿಷಯ ಏನು ಅಂತಂದರೆ, ಯಾರ್ಯಾರು ಮನೆಯಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಈಗ ಕ್ಲಾತ್ಸ್ ಬಿಸ್ನೆಸ್ ಆಗಿರ್ಬೋದು, ಇಲ್ಲ ನೀವೇನೋ ನೀವೇ ಹ್ಯಾಂಡ್ ಮೇಡ್ ಮಾಡಿರ್ಬೋದು, ಹಾಗೆ ಈಗ ಮಕ್ಕಳು ವಸ್ತುಗಳಾಗಿರ್ಬೋದು. ಸೊ ಈ ಥರ ಎಲ್ಲ ನಿಮಗೆ ಜಸ್ಟ್ ಸ್ಯಾಟರ್ಡೆ ಸಂಡೇನಲ್ಲಿ 2 ಡೇಸ್ನಲ್ಲಿ ಬಿಸ್ನೆಸ್ ಆಗುವಂಥ ಪ್ಲೇಸಸ್ನ ನಾನು ಹೇಳ್ತೀನಿ. ಸೊ ಅದು ನಿಮ್ಮ ನಿಯರೆಸ್ಟ್ ಪ್ಲೇಸಸ್ಸೇ, ನೀವು ಎಲ್ಲಿರ್ತೀರೋ ಅದೇನೆ. ಸ್ಯಾಟರ್ಡೆ ಸಂಡೇ ನೀವು ಆ ಬಿಸ್ನೆಸ್ನ ಮಾಡಿದ್ರೆ ನಿಮಗೆ ನೀವೇನು ಇಲ್ಲಾಂದ್ರೂ ಒಂದು 15-20 ತೌಸಂಡ್ ಅಷ್ಟು ಅರ್ನ್ ಮಾಡ್ಬೋದು. ಸೊ ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. So thank you so much ಎಲ್ಲರಿಗೂ, ಬಾಯ್ ಬಾಯ್ ಅಂತ ಹೇಳ್ತೀನಿ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ.